ಶಿಡ್ಲಘಟ್ಟದಲ್ಲಿ ಆಯೋಜಿಸಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ತಹಶೀಲ್ದಾರ್ ಬಿಎನ್ ಸ್ವಾಮಿ, ಹಕ್ಕಿ ಜ್ವರ ಪಕ್ಷಿಗಳಿಗೆ ಹರಡುವ ಕಾಯಿಲೆಯಾಗಿದ್ದು ಮನುಷ್ಯರಿಂದ ಮನುಷ್ಯರಿಗೆ ಸಾಂಕ್ರಾಮಿಕವಾಗಿ ಹರಡುವುದಿಲ್ಲ. ಸಾರ್ವಜನಿಕರು ಆತಂಕ ಪಡುವ ಅಗತ್ಯವಿಲ್ಲ. ಕೋಳಿ ಮಾಂಸ ಹಾಗೂ ಮೊಟ್ಟೆ ಮಾಂಸ ಸೇವಿಸಲು ನಿರ್ಬಂಧ ಇಲ್ಲ. ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ಕೋಳಿ ಸಾಗಾಣಿಕೆ ಕೇಂದ್ರಗಳು, ಕೋಳಿ ಮಾಂಸ ಹಾಗೂ ಮೊಟ್ಟೆ ಅಂಗಡಿಗಳಿಗೆ ಹಕ್ಕಿ ಜ್ವರ ಕುರಿತು ಅರಿವು ಮೂಡಿಸಲು ಕ್ರಮ ವಹಿಸಿದ್ದೇವೆ ಎಂದರು.
ಎಲ್ಲ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ನಮ್ಮ ಟಿ ಎ ಸೇರಿ ಇವತ್ತು ಒಂದು ಸಭೆ ಮಾಡಿದ್ದೀವಿ. ಈಗ ನಮ್ಮ ಒಂದು ಏನು ತಾಲೂಕಿನಲ್ಲಿ ಮುಂಜಾಗ್ರತಾ ಕ್ರಮ ಹೇಗೆ ವಹಿಸಬೇಕು ಮತ್ತು ಎಷ್ಟು ಕೋಳಿ ಸಾಗಾಣಿಕಾ ಕೇಂದ್ರಗಳಿವೆ ಮತ್ತು ಕೋಳಿ ವಿತರಣೆ ಮಾಡಲಿಕ್ಕೆ ರೀಟೇಲ್ ಅಂಗಡಿಗಳೆಷ್ಟಿವೆ, ಅವುಗಳ ಬಗ್ಗೆ ಎಲ್ಲ ಮಾಹಿತಿ ಪಡೆದು ಅವುಗಳಿಗೆ ಸರಿಯಾದಂತಹ ಒಂದು ಎಲ್ಲ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಎಂಬತ್ತಾರು ಕೋಳಿ ಸಾಗಾಣಿಕಾ ಕೇಂದ್ರಗಳಿವೆ, ಫಾರಮ್ಸ್. ಸೊ ಅವ್ರುಗಳಿಗೆ ಸ್ವಲ್ಪ ತಿಳಿ ಹೇಳಬೇಕು, ಸ್ವಚ್ಛತೆ ಕಾಪಾಡ್ಕೊಬೇಕು, ಅಥವಾ ಮಾಸಾಗಿ ಅಂದರೆ ಒಟ್ಟಾರೆ ಒಂದೇ ದಿನದಲ್ಲಿ ಜಾಸ್ತಿ ಕೋಳಿಗಳೇನಾದರೂ ಡೆತ್ ಆದಲ್ಲಿ ಅವುಗಳನ್ನ ಪರೀಕ್ಷೆಗೆ ಒಳಪಡಿಸ್ಬೇಕು. ಅವುಗಳ ಒಂದು ಡಿಸ್ಪೋಸಲ್ ಕೂಡ ಸೈಂಟಿಫಿಕ್ಕಾಗಿ ಕರೆಕ್ಟಾಗಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ವೆಟರ್ನರಿ ಡಿಪಾರ್ಟ್ಮೆಂಟ್ ಅವರ ಮಾರ್ಗದರ್ಶನ ಮಾಡಬೇಕು ಅನ್ನೋ ಒಂದು ಸೂಚನೆಯನ್ನು ನೀಡಿದ್ದೀವಿ. ಈ ನಂತರ ನಮ್ಮ ತಾಲೂಕ್ ಪಂಚಾಯಿತಿ ಮೂಲಕ ಎಲ್ಲ ಪಿ ಡಿ ಒಸ್ಗೂ ಕೂಡ ಈ ಅವರ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಅಂಗಡಿಗಳು ಬರುತ್ತೆ ಮತ್ತು ಸಾಗಾಣಿಕಾ ಕೇಂದ್ರಗಳು ಅಂದರೆ ಫಾರಮ್ಸ್ ಬರುತ್ತೆ, ಅವ್ರುಗಳಿಗೂ ಕೂಡ ಅವೇರ್ನೆಸ್ ಮೂಡಿಸಿ ಅವ್ರುಗಳಿಗೂ ಸ್ವಚ್ಛತೆ ಕಾಪಾಡುವಂಥದ್ದು, ಆ ವೇಸ್ಟ್ಗಳನ್ನ ಸರಿಯಾದ ರೀತಿಯಲ್ಲಿ ಡಿಸ್ಪೋಸ್ ಮಾಡುವಂಥದ್ದು ಒಂದು ಸೂಚನೆಯನ್ನು ಕೊಡ್ ಕೊಡಲಿಕ್ಕೆ ಹೇಳಿದ್ದೀವಿ.
ಕೋಳಿ ಮಾಂಸ ಸೇವನೆ ಮಾಡುವವರು ಹೆಚ್ಚಾಗಿ ಮಾಂಸ ಮತ್ತು ಮೊಟ್ಟೆಗಳನ್ನು ಎಪ್ಪತ್ತು ಡಿಗ್ರಿ ಅಧಿಕ ಉಷ್ಣಾಂಶದಲ್ಲಿ ಕನಿಷ್ಠ ಮೂವತ್ತು ನಿಮಿಷ ಬೇಯಿಸಿದಾಗ ವೈರಾಣು ನಾಶವಾಗುತ್ತದೆ. ಸಾರ್ವಜನಿಕರು ಮಾಂಸ ಮತ್ತು ಮೊಟ್ಟೆಗಳನ್ನು ಚೆನ್ನಾಗಿ ಬೇಯಿಸಿದ ನಂತರ ಸೇವಿಸಬೇಕು ಎಂದರು. ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ನಿರ್ದೇಶನ ನೀಡಲಾಗಿದೆ. ಕೋಳಿ ಸಾಗಾಣಿಕೆ ಕೇಂದ್ರಗಳ ಮಾಲೀಕರಿಗೆ ಕೋಳಿಗಳಲ್ಲಿ ಅಸಹಜ ಸಾವು ಕಂಡುಬಂದಲ್ಲಿ ತಕ್ಷಣ ಪಶುಪಾಲನಾ ಇಲಾಖೆಗೆ ತಿಳಿಸುವಂತೆ ಹಾಗೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೋಳಿ ಮಾಂಸ ಮತ್ತು ಮೊಟ್ಟೆ ಮಾರಾಟ ಅಂಗಡಿಗಳಲ್ಲಿ ಉತ್ಪಾದನೆಯಾಗುವ ತ್ಯಾಜ್ಯ ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡಲು ಕ್ರಮ ವಹಿಸಲು ಸೂಚನೆ ನೀಡಲಾಗಿದೆ ಎಂದರು. Chhaya Ramesh, C T V news, Sidlaghatta.